ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇತ್ತೀಚಿನ ಜನರೊಳಗೆ ನಮ್ಮ ಉತ್ತರ ಕರ್ನಾಟಕದ ಭಾಳ ಹಳೇ ಅಡುಗೆಗಳು ಕಣ್ಮರೆಯಾಗತ್ತವು. ಯಾಕಂದ್ರೆ ಈಗ ಎಲ್ಲರಿಗೂ ಇನ್ಸ್ಟೆಂಟ್ ಆಗಿರುವಂಥ ಅಡುಗೆಗಳು ಬೇಕಾಗ್ತಾವು, ಭಾಳ ಫಾಸ್ಟ್ ಆಗಬೇಕು ಅಂಥೇಳಿ ಎಲ್ಲರೂ ಇಷ್ಟಪಡ್ತಾರೆ. ಆದ್ರೆ ನಮ್ಮ ಉತ್ತರ ಕರ್ನಾಟಕದ ಒಂದೊಂದು ಹಳೆಯ ರೆಸಿಪೀಸ್ ಅದಾವಲ್ರಿ, ಭಾಳ ಅಂದ್ರೆ ಭಾಳ ರುಚಿ ಅದಾವು. ಸ್ವಲ್ಪ ಮಾಡೋದಕ್ಕೆ ಸ್ವಲ್ಪ ಕಷ್ಟಪಡಬೇಕಾಗತ್ತೆ, ಆದ್ರೆ ತಿನ್ನೋದಕ್ಕೆ ಭಾಳ ರುಚಿಯಾಗಿರ್ತಾವೆ, ಅಷ್ಟೆಲ್ಲ ಆರೋಗ್ಯಕರ ಕೂಡ ಆಗಿರ್ತಾವು. ಅದಕ್ಕೋಸ್ಕರ ಇವತ್ತಿನ ದಿವಸ ನಾನು ನಿಮ್ಗೆ ಒಂದು ಉತ್ತರ ಕರ್ನಾಟಕದ ಜೋಳದ ಬಾಣ ಅಥವಾ ಜೋಳದ ಅನ್ನ ಮತ್ತು ಮಜ್ಜಿಗೆ ಸಾರು ಹೆಂಗೆ ಮಾಡೋದಂತ ತೋರಿಸ್ತೇನೆ, ನೋಡೋಣ ಬರ್ರಿ. ಮೊದಲಿಗೆ ನಾನಿಲ್ಲೇ ಒಂದಷ್ಟು ಇದು ಜೋಳನ ಮೇಲಿನ ಸಿಪ್ಪೆ ಎಲ್ಲ ತೆಗೆದು ಪಾಲಿಷ್ ಮಾಡಿಸಿರ್ತಾರೆ ರೀ. ನೀವೀಗ ಗೋಧಿ ಹುಕ್ಕಿ ಮಾಡೋ ಮುಂದೆ ಹೆಂಗೆ ಮ್ಯಾಗಿಂದೆಲ್ಲ ಸಿಪ್ಪೆ ತೆಗೆದು ಗೋಧಿ ಹುಕ್ಕಿ ಮಾಡ್ತಿರಲ್ಲ, ಅದೇ ರೀತಿಯಾಗಿ ಇಲ್ಲೇ ನಾನು ಜೋಳದ ಮ್ಯಾಗಿಂದ ಎಲ್ಲ ಪಾಲಿಷ್ ಮಾಡಿಕೊಂಡು ಅದು ಒಂದ್ರೊಳಗೆ ಎರಡು ಮಾಡಿರ್ತಾರೆ ಜೋಳನ, ಒಂದ್ರೊಳಗೆ ಎರಡು ಮಾಡಿ ಈಗ ಇಟ್ಕೊಂಡೇನಿ ರೀ. ಇದನ್ನು ನಾನು ರಾತ್ರಿ ನೆನೆ ಹಾಕ್ಕೊಂಡಿದ್ದೆ ನೋಡಿರಿ. ರಾತ್ರಿ ನೆನೆ ಹಾಕೋಬೇಕ್ರಿ, ಇದು ಸ್ವಲ್ಪ ನೆನಿಬೇಕ್ರಿ ಚಲೋ ತಂಗ. ಅದಕ್ಕೋಸ್ಕರ ರಾತ್ರಿನ ಇದು ನೆನೆ ಹಾಕೊಂಡಿದ್ದೆ. ಈಗ ಇದನ್ನ ಒಂದು ಎರಡರಿಂದ ಮೂರು ಸಲ ಚಲೋ ತಂಗ ತೊಳ್ಕೊಂಡು ಬಂದುಬಿಡ್ರಿ. ಅಂದ್ರೆ ಇದು ನಮ್ಗೆ ಜೋಳದ ಅನ್ನ ಮಾಡೋದಕ್ಕೆ ಸರಿ ಆಗುತ್ತೆ. ಈಗ ನೋಡಿರಿ, ನಾ ಎಲ್ಲ ಒಂದು ಎರಡು ಮೂರು ಸಲ ಚಲೋ ತಂಗ ನೀರು ಹಾಕ್ಕೊಂಡು ತೊಳ್ಕೊಂಡು ಬಂದೀನಿ. ಈಗ ನಾನು ಇದನ್ನು ಕುದಿಸ್ಕೊತೇನೆ ನೋಡಿರಿ. ನೀವು ಕಂಪಲ್ಸರಿ ಇದನ್ನು ರಾತ್ರಿ ಪೂರ್ತಿ ನೆನೆ ಹಾಕಲೇಬೇಕ್ರಿ, ಅಂದ್ರನೇ ಇದು ಜೋಳದ ಅನ್ನ ಭಾಳ ಚಲೋ ಆಕೈತಿ. ಈಗ ನಾ ಕುಕ್ಕರ್ನ ಹಾಕ್ಕೊಂತೇನೆ ನೋಡಿರಿ. ನೀವು ಇದನ್ನು ಕಡಿಬೇಕಾದ್ರೂ ಒಲಿ ಇತ್ತಪ್ಪ ಅಂದ್ರೆ ಇದನ್ನು ಕಡಿಬೇಕಾದ್ರೂ ಕುದಿಸ್ಕೊಬೋದು ರೀ. ಆದ್ರೆ ಇದು ಕುಕ್ಕರಲ್ಲಾದ್ರೆ ಸ್ವಲ್ಪ ಜಲ್ದಿ ಆಗ್ಬಿಡ್ತೈತಿ. ನೆಂದಿರ್ತೈತಲ್ರಿ ಜೋಳ, ಚಲೋನ ಲಘುನನ ಕುದ್ದು ಬಿಡ್ತೈತಿ ರೀ. ಈಗ ಕುಕ್ಕರ್ನಾಗ ಇದು ಮುಳುಗುವಷ್ಟು ನೀರು ಹಾಕ್ರಿ. ಮೇಲೆ ಒಂದು ಬಟ್ ಬರ್ಬೇಕು ನೋಡಿರಿ, ಅದರಷ್ಟು ನೀರು ಹಾಕ್ರಿ. ಯಾಕಂದ್ರೆ ಇದು ಗಟ್ಟಿ ಆಗ್ಬಿಡ್ತೈತಿ, ಸ್ವಲ್ಪ ನೀರು ಜಾಸ್ತಿ ಇದ್ರನ ಚಲೋ ಆಕೈತ್ರಿ. ಹಾಗಂತ ಭಾಳ ನೀರೇನು ಹಾಕೋದಕ್ಕೆ ಹೋಗ್ಬ್ಯಾಡ್ರಿ. ಈಗ ನೀವು ಅನ್ನಕ್ಕೆ ಇಡ್ತಿರ್ತೀರಲ್ರಿ, ಅದೇ ರೀತಿಯಾಗಿ ಹಾಕಿದ್ರೂ ಪರವಾಗಿಲ್ಲ, ಒಂದು ಕಪ್ಪಿಗೆ ಮೂರು ಕಪ್ನಷ್ಟು ನೀರಂತ ಹಂಗೆ ಬೇಕಿದ್ರು ನೀವು ಹಾಕ್ಬೋದು. ಈಗ ನಾನಿಲ್ಲೇ ಒಂದು ನಾಲ್ಕೈದು ಚಮಚ ಅಷ್ಟು ಕುಸ್ಬಿ ತೊಗೊಂಡೇನಿ ರೀ. ಇದು ಕುಸ್ಬಿ ಎಣ್ಣೆ ಅಂಥೇಳಿ ಬರ್ತೈತಲ್ರಿ, ಅಲ್ಲಿ ನೀವು ಇದು ಮಾರ್ಕೆಟ್ ಒಳಗೂ ಸಿಗ್ತಾವೆ ರೀ ಕುಸ್ಬಿ, ಇಲ್ಲಾಂದ್ರೆ ಗಾಣದವ್ರ ಕಡೆ ಬೇಕಾದ್ರೂ ಕುಸ್ಬಿ ಎಣ್ಣೆ ಮಾಡ್ತಿರ್ತಾರಲ್ಲ ಅವ್ರ ಕಡೆ ಬೇಕಾದ್ರೂ ಸಿಗ್ತಾವೆ, ಅಲ್ಲಿ ಹೋಗಿ ತೊಗೊಂಡು ಬರ್ರಿ. ಇದನ್ನು ಕೂಡ ನಾನು ರಾತ್ರಿ ನೆನೆ ಹಾಕ್ಕೊಂಡಿದ್ದೆ. ಇದನ್ನು ಕೂಡ ಚಲೋ ತಂಗ ಒಂದು ಎರಡು ಮೂರು ಸಲ ವಾಶ್ ಮಾಡ್ಕೊಂಡು ಬರ್ರಿ. ಇದ್ರದ್ದು ನಾನು ಹಾಲನ್ನು ತೆಗೆದು ಜೋಳದ ಅನ್ನ ಮಾಡ್ತೀನಿ. ಅಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಆಕೈತ್ರಿ ಇದನ್ನು ಹಾಕೋದ್ರಿಂತ. ನೀವು ಸಾಮಾನ್ಯವಾಗಿಯೂ ಮಾಡ್ಕೋಬೋದ್ರಿ. ಅದನ್ನು ಕುದಿಸಿ ಅದಕ್ಕೆ ಹಾಲು ಮೊಸರು ಹಾಕ್ಕೊಂಡು ಸ್ವಲ್ಪ ಹಸಿ ಖಾರ ಹಾಕ್ಕೊಂಡ್ರೆ ಅದು ಕೂಡ ರುಚಿಯಾಗುತ್ತೆ. ಬಟ್ ಇದು ಸ್ಪೆಷಲ್ ರೀ. ಇದು ಕುಸ್ಬಿ ಹಾಲು ತೆಗೆದು ನಾನು ಇದು ಜೋಳದ ಬಾನ ಮಾಡಕತ್ತೇನೆ ನೋಡಿರಿ. ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಚಲೋ ತಂಗ ರುಬ್ಕೊಂಡು ಬರ್ರಿ. ಒಂದು ಸ್ವಲ್ಪ ನೀರು ಹಾಕ್ಕೊಳ್ರಿ. ನೀರು ಹಾಕ್ಕೊಂಡು ಚಲೋ ತಂಗ ನುಣ್ಣಗೆ ಮಿಕ್ಸಿ ಮಾಡ್ಕೊಳ್ರಿ. ನೀವು ಇದನ್ನು ಬಟ್ಟೆ ಒಳಗೆ ಹಾಕ್ಕೊಂಡು ಬೇಕಾದ್ರೂ ಸೋಸ್ಕೋಬೋದು, ಇಲ್ಲಾಂದರೆ ಈ ರೀತಿ ಒಂದು ಸಣ್ಣ ಜಿನಗಂದು ಸೋಸೋದಿರಬೇಕು, ಅದ್ರ ಮುಖಾಂತರನಾದ್ರೂ ಹಾಕ್ಕೊಂಡು ಇದ್ರದ್ದು ಹಾಲನ್ನೆಲ್ಲ ತಕ್ಕೊಂಬಿಡ್ರಿ. ಒಂದು ಸ್ಪೂನ್ ತೊಗೊಂಡು ಚಲೋ ತಂಗ ಎಲ್ಲ ಕೈ ಆಡಿಸ್ಕೊಳ್ರಿ. ಮತ್ತು ಇದ್ರದ್ದು ಗಟ್ಟಿ ಪಾರ್ಟ್ ಇರ್ತೈತಲ್ರಿ, ಮತ್ತು ನೀವು ಒಂದು ಸಲ ಮತ್ತು ಮಿಕ್ಸಿಗೆ ಹಾಕ್ಕೊಂಡು ಮತ್ತೊಂದು ಸಲ ಸೋಸ್ಕೊಳ್ರಿ. ಅಂದ್ರೆ ಒಂದು ಎರಡು ಸಲ ಈ ರೀತಿ ಮಾಡಿದ್ರಿ ಅಂದ್ರೆ ಚಲೋ ತಂಗ ಹಾಲು ಬರ್ತೈತ್ರಿ ಇದ್ರದ್ದು. ನೋಡಿರಿ ಇಷ್ಟು ಗಟ್ಟಿ ಆಗುತ್ತಲ್ರಿ. ಇನ್ನೊಂದು ಸಲ ಮಿಕ್ಸಿಗೆ ಹಾಕ್ಕೊಂಡು ಬರ್ರಿ. ಮಿಕ್ಸಿಗೆ ಹಾಕ್ಕೊಂಡು ಅದ್ರದ್ದು ಹಾಲನ್ನು ಇದೇ ರೀತಿ ಸೋಸಿ ಇಟ್ಕೊಳ್ರಿ ಒಂದು ಕಡೆ.
ನೋಡಿರಿ, ಒಂದು ನಾಲ್ಕೈದು ಚಮಚದಷ್ಟು ಕುಸುಬಿ ತೊಗೊಂಡ್ರೆ ಇಷ್ಟು ಹಾಲು ಬಂತು ನೋಡಿರಿ. ಈಗ ಇದು ನೋಡಿರಿ ಆಲ್ರೆಡಿ ಕುದ್ದೈತಿ ನಮ್ದು. ಇದು ಚಲೋ ತಂಗ ಕುದಿಸ್ಕೋಬೇಕ್ರಿ. ಒಂದು ನಾಲ್ಕೈದು ಸೀಟಿ ಹೊಡೆಸಿ ಮತ್ತು ಒಂದು ಒಂದು ಐದು ನಿಮಿಷ ಸಣ್ಣ ಇಟ್ಕೋಬೇಕ್ರಿ. ಸಣ್ಣ ಇಟ್ಕೊಂಡು ನಿಧಾನಕ್ಕೆ ಕುದಿಸ್ಕೋಬೇಕ್ರಿ. ಪಟ ಪಟ ಅಂತೇಳಿ ತೆಗಿಸೋ ಬರೋದಿಲ್ಲ ರೀ ಇದು, ಇಲ್ಲಾಂದ್ರೆ ಚಲೋ ಆಗೋದಿಲ್ಲ. ಮತ್ತು ಇದನ್ನು ಚಲೋ ತಂಗ ಒಂಚೂರು ಮುಗುಚ್ಕೊಂತಿದ್ರೆ ಮುಚ್ಕೋರಿ, ಅಂದ್ರೆ ಇದನ್ನು ಸಣ್ಣ ಮಾಡ್ಕೊಂತೀರಿ ಮಾಡ್ಕೋರಿ, ಹಿಂಗೆ ಇದ್ರೂ ಚಲೋ ಇರ್ತೈತೆ ರೀ. ಬೇಕಿದ್ರೆ ಒಂದು ಸ್ವಲ್ಪ ಇದನ್ನು ಒಂದು ಮುಗುಚೋದಂತ ಇರ್ತೈತಲ್ಲ ರೀ, ಅದ್ರಲಿಂತ್ರ ಬೇಷಂಗ ಸಣ್ಣಗೆ ಮಾಡ್ಕೊಳ್ರಿ. ಮಾಡಿಕೊಂಡು ಇದಕ್ಕೆ ಕುಸುಬಿ ಹಾಲು ನಾನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ನಲ್ಲ ರೀ, ಅದನ್ನು ಇದಕ್ಕೆ ಸೇರಿಸ್ಕೊತೀನಿ ರೀ. ಇಷ್ಟು ರುಚಿ ಆಕೈತಲ್ಲ ಇದು ಕುಸುಬಿ ಹಾಲು ಹಾಕೋದ್ರಿಂತ ಭಾಳ ಅಂದ್ರೆ ಭಾಳ ರುಚಿ ಆಗತ್ತೆ ರೀ. ನೋಡಿರಿ, ಈಗ ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಕುಸುಬಿ ಹಾಲು ಹಾಕ್ಕೊಂಡು ಎಲ್ಲ ಚಂದಂಗೆ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡ್ಕೊಂಡು ನಾವು ಮತ್ತೆ ಇದನ್ನು ಒಲೆ ಮೇಲೆ ಇಟ್ಕೊಂಡು ಒಂದು ಸಣ್ಣ ಉರಿ ಇಟ್ಕೊಂಡ್ರಿ ಒಂದು ಹತ್ತು ನಿಮಿಷ ಏನಾರು ಕುದಿಸ್ಕೋಬೇಕು ನೋಡಿರಿ. ಅದ್ರ ಜೊತೆ ಕುಸುಬಿ ಹಾಲು ಜೊತೆಗೆ ಇದೆಲ್ಲ ಜೋಳದ್ದು ಅನ್ನ ಮಾಡಿರ್ತೀವಲ್ಲ ರೀ, ಇದು ಚಲೋ ತಂಗ ಅದ್ರ ಜೊತೆಗೆ ಮಿಕ್ಸ್ ಆಗ್ಬೇಕು ರೀ. ಈಗ ಒಂದು ಹತ್ತು ನಿಮಿಷನಾದರೂ ಸಣ್ಣ ಉರಿ ಇಟ್ಕೊಂಡು ಈ ರೀತಿ ನೋಡಿರಿ ಪಟ ಪಟ ಅಂತೇಳಿ ಚಲೋ ತಂಗ ಕುದಿಬೇಕ್ರಿ ಇದು. ಅಂದ್ರೆ ಇದು ಭಾಳ ಚಲೋ ಆಗತ್ತೆ ರೀ. ಕುಸುಬಿ ಹಾಲು ಹಾಕೋದ್ರಿಂತ ಇದು ಒಂದು ಸ್ಪೆಷಲ್ ರೆಸಿಪಿನ ಅನ್ಬೋದು ರೀ. ಭಾಳ ಮಸ್ತ್ ಆಕೈತ್ರಿ ಖರೇನ. ಈಗ ನೋಡಿರಿ ಎಲ್ಲ ಚಲೋ ತಂಗ ನಾನು ಕುದಿಯಾಕಿಟ್ಟೇನಿ ರೀ. ಈ ಕಡೆ ಒಂದು ಖಾರದ ಮಜ್ಜಿಗೆ ಅಂತ ಹೇಳಿದ್ನಲ್ಲ ರೀ, ಖಾರದ ಮಜ್ಜಿಗೆ ಮಾಡ್ಕೊಂಡು ಬರೋಣ ಬರ್ರಿ. ಅಷ್ಟೊತ್ತಿಗೆ ಒಂದು ಸಣ್ಣ ಬಟ್ಲ ಕೊಬ್ಬರಿ ತೊಗೊಳ್ರಿ, ಹಸಿ ಕೊಬ್ಬರಿ ಒಂದು ಐದಾರು ಹಸಿಮೆಣ್ಸಿನ್ಕಾಯಿ ತೊಗೊರಿ. ಯಾಕಂದ್ರೆ ಅದು ಜೋಳದ ಬಾನ ಸಪ್ಪಿರ್ತೈತಲ್ಲ ರೀ, ನೀವು ಖಾರದ ಮಜ್ಜಿಗೆ ಆದ್ರೆ ಚಲೋ ಇರುತ್ತೆ. ಸ್ವಲ್ಪ ನಾ ಖಾರ ಜಾಸ್ತಿ ಹಾಕೊಳಕತ್ತೀನಿ ಇಲ್ಲಿ. ಮತ್ತು ಒಂದು ಸ್ವಲ್ಪ ಶುಂಠಿ ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಳ್ರಿ. ಹಾಕ್ಕೊಂಡು ಮತ್ತು ಒಂದು ಸ್ವಲ್ಪ ಶೇಂಗಾ ಹುರಿದು ಇಟ್ಕೊಂಡಿದ್ರಿ, ಒಂದೆರಡು ಚಮಚ ಅಷ್ಟು ಶೇಂಗಾ ಹುರಿದು ಇಟ್ಕೊಂಡು ಅದನ್ನು ಕೂಡ ಹಾಕ್ಕೊಳ್ರಿ. ಮತ್ತು ಒಂದೆರಡು ಚಮಚ ಅಷ್ಟು ಪುಟಾಣಿ ಕೂಡ ಹಾಕ್ಕೊಳ್ರಿ. ಒಂದು ಅರ್ಧ ಚಮಚ ಅಷ್ಟು ಜೀರಿಗೆ ಹಾಕ್ಕೊಳ್ರಿ. ಮತ್ತು ಕರಿಬೇವು ಕೊತ್ತಂಬರಿ ಹಾಕ್ಕೊಳ್ರಿ ಇದಕ್ಕೆ. ಇದನ್ನೆಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಮೊದ್ಲಕ್ಕೆ ಹಂಗೆ ಇದನ್ನು ಮಿಕ್ಸಿ ಮಾಡ್ಕೊಂಡು ಬರ್ರಿ. ಅಂದ್ರೆ ಸಣ್ಣ ಆದಮೇಲೆ ನಂತರ ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ರಿ ಅಂದ್ರೆ ಜಲ್ದಿ ಸಣ್ಣ ಆಗ್ಬಿಡ್ತೈತಿ ನೋಡಿರಿ. ಈಗ ನಾನು ಮೊದಲಿಗೆ ಹಂಗೆ ಈ ರೀತಿಯಾಗಿ ಗ್ರೈಂಡ್ ಮಾಡ್ಕೊಂಡು ಬಂದೇನಿ ರೀ. ಆ ನಂತರ ಒಂದು ಸ್ವಲ್ಪ ಇದಕ್ಕೆ ಮಜ್ಜಿಗೆ ಹಾಕ್ಕೊತೇನೆ ನೋಡಿರಿ. ಮಜ್ಜಿಗೆ ಅಲ್ರಿ, ಸಾರಿ, ಮೊಸರು ಹಾಕ್ಕೊತೇನೆ ನೋಡಿರಿ. ಮೊಸರು ಹಾಕ್ಕೊಳ್ರಿ. ಮೊಸರು ಭಾಳ ಹುಳಿ ಮೊಸರು ಹಾಕ್ಕೊಬ್ಯಾಡ್ರಿ, ಸ್ವೀಟ್ ಮೊಸರನ್ನು ಹಾಕ್ಕೊಳ್ರಿ. ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಳ್ರಿ. ಆಮೇಲೆ ಸ್ವಲ್ಪ ನೀರು ಬೇಕಿದ್ರೆ ಹಾಕ್ಕೊಳ್ರಿ, ಇಲ್ಲಾಂದ್ರೆ ಮೊಸರೊಳಗನ ಮಿಕ್ಸಿ ಮಾಡ್ಕೊಂಬಂದ್ರೆ ಚಲೋ ತಂಗ. ಇದು ಸಣ್ಣದ ಸಣ್ಣ ಆಕೈತೆ ನೋಡಿರಿ. ಈ ರೀತಿ ಮಾಡೋದ್ರಿಂತ ಮಜ್ಜಿಗೆ ಭಾಳ ಮಸ್ತ್ ಆಗತ್ತೆ ರೀ, ಭಾಳ ರುಚಿ ಆಗತ್ತೆ ರೀ ಇದ್ರೊಳಗೆ. ಈಗ ಇದಕ್ಕೊಂದು ಮಸ್ತಾಗಿ ಒಗ್ಗರಣೆ ಕೊಟ್ಬಿಡೋಣಂತ್ರಿ. ಇದನ್ನು ಒಂದು ಪಾತ್ರೆ ಒಳಗೆ ತಕ್ಕೊಳ್ರಿ. ಇದು ಭಾಳ ಗಟ್ಟಿಯಾಗೈತಿ, ಒಂದಷ್ಟು ನೀರು ಕೂಡ ಸೇರಿಸ್ಕೊಳ್ರಿ. ಅದು ಮಿಕ್ಸಿ ಜಾರೊಳಗೆ ಒಂದಿಷ್ಟು ಇನ್ನೊಂದು ವಾಟದಷ್ಟು ನೀರು ಹಾಕ್ಕೊಂಡು ಆ ನೀರನ್ನು ಇದ್ರೊಳಗೆ ಸೇರಿಸ್ಕೊಳ್ರಿ. ಸೇರಿಸ್ಕೊಂಡು ಎಲ್ಲನೂ ಚಲೋ ತಂಗ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ರಿ. ಇದು ಖಾರದ ಮಜ್ಜಿಗೆ ಅದ್ರ ಜೊತೆಗೆ ಬೆಸ್ಟ್ ಕಾಂಬಿನೇಷನ್ ನೋಡಿರಿ. ಜೋಳದ ಬಾಣ ಹಂಗನೂ ಮಾಡ್ಕೊಂಡು ತಿಂತಾರೆ ರೀ, ಅದೇ ರೀತಿ ಆದ್ರೆ ಮಾಡ್ಕೊಬೋದು ನೀವು. ಈ ರೀತಿ ಒಂದು ಹೊಸ ಟೈಪ್ ರೀ ಇದು. ಇದನ್ನು ಭಾಳ ಹಳೆ ಮಂದಿ ಮಾಡ್ತಿದ್ರಿ. ಅದೇ ಹೇಳಿದ್ನಲ್ರಿ ನಾ ಈಗ ಇತ್ತ ಇತ್ತೀಚೆಗೆ ನಮ್ಮದು ಉತ್ತರ ಕರ್ನಾಟಕದ ರೆಸಿಪೀಸ್ ಭಾಳನ ಕಣ್ಮರೆ ಆಗ್ಬಿಟ್ಟಾವು. ಇದು ಭಾಳ ಹಳೆಯ ರೆಸಿಪಿ ರೀ ಇದು. ನೀವು ಯೂಟ್ಯೂಬ್ದಾಗ ಹುಡುಕಿದ್ರೂ ಭಾಳ ಮಂದಿ ಮಾಡಿಲ್ಲ ಈ ರೆಸಿಪಿನ. ಅದಕ್ಕೋಸ್ಕರ ನಾ ಇವತ್ತಿನ ದಿವಸ ನಿಮಗೆ ಮಾಡಿ ತೋರ್ಸಕತ್ತೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ರಿ. ಉಪ್ಪನ್ನು ಸೇರಿಸ್ಕೊಂಡು ಮತ್ತು ಎಲ್ಲನೂ ಚಂದಂಗೆ ಕೈ ಆಡಿಸ್ಕೊಳ್ರಿ.
ಇದು ನಮ್ಗೆ ಖಾರ ಖಾರವಾಗಿರ್ತೈತಲ್ರಿ, ಅದ್ರ ಜೊತೆಗೆ ಭಾಳ ಬೆಸ್ಟ್ ಕಾಂಬಿನೇಷನ್ ರೀ. ಮತ್ತು ಇದಕ್ಕೊಂದು ಒಗ್ಗರಣೆ ಕೊಟ್ಬಿಡ್ತೀನಿ ರೀ. ಒಂದು ಚಮಚ ಎಣ್ಣೆ ಹಾಕ್ಕೊಂಡು ಜೀರಿಗೆ ಸಾಸಿವೆ ಹಾಕ್ಕೊಂಡು ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಒಣ ಮೆಣಸಿನ್ಕಾಯಿ ಹಿಂಗನ್ನು ಹಾಕ್ಕೊಂಡು ಇದನ್ನು ಒಗ್ಗರಣೆ ಕೊಟ್ಕೊಂಡು ಈಗ ನಮ್ದು ಖಾರ ಖಾರ ಖಾರಂದ ಮಜ್ಜಿಗೆ ಸಾರು ರೆಡಿ ಆಗೈತೆ ನೋಡಿರಿ. ಭಾಳ ಮಸ್ತ್ ಆಗುತ್ತೆ ಇದು. ಇದು ಅದು ಜೋಳದ ಅನ್ನದ ಜೊತೆಗೆ ಒಂದು ಮಜ್ಜಿಗೆ ಸಾರು ರೆಡಿ ಆಯ್ತು. ಈಗ ಇದನ್ನು ಒಂದು ಕಡೆಗೆ ಎತ್ತಿಟ್ಕೊಂಬಿಡ್ರಿ. ಈಗ ನೋಡಿರಿ, ಇದು ಚಲೋ ತಂಗ ಕುದ್ದೈತ್ರಿ. ಒಂಥರ ಬೆಣ್ಣೆ ಬೆಣ್ಣೆ ಆದಂಗೆ ಆಗ್ಬಿಡ್ತೈತ್ರಿ ಇದು ಲಾಸ್ಟಿಗೆ. ಅದು ಹಾಲು ಜೊತೆ ಕುದಿತೈತಲ್ರಿ, ಸಣ್ಣ ಆಗ್ಬಿಡ್ತೈತಿ, ಮಸ್ತ್ ಬೆಣ್ಣೆ ಬೆಣ್ಣೆ ಥರ ಆಗ್ಬಿಡ್ತೈತಿ. ಅಷ್ಟು ಸಾಫ್ಟಾಗಿ ಅಷ್ಟು ರುಚಿ ಆಕೈತ್ರಿ. ಚಲೋ ತಂಗ ಮುಗುಚ್ಕೊಳ್ರಿ. ಒಂದು ನಾನು ಸಣ್ಣ ಕುದ್ದಿತ್ತು, ಚಲೋ ತಂಗ ಮುಗುಚ್ಕೊ ಅಂದ್ರೆ ನಾನು ಏನಾದರೂ ತೊಗೊಂಡು ಸ್ಮ್ಯಾಶ್ ಮಾಡ್ಕೊಂಡಿಲ್ರಿ ಇದು. ನೀವು ಬೇಕಿದ್ರೆ ಚಲೋ ತಂಗ ಮುಗುಚ್ಕೋಬೋದು ಇದನ್ನು. ಈಗ ಇದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡು ತೆಗೆದಿಟ್ಕೊಂಡ್ಬಿಡ್ತೇನೆ ರೀ. ಇದು ಆರಿದ ಮೇಲೆ ಸ್ವಲ್ಪ ಗಟ್ಟಿ ಆಗ್ಬಿಡ್ತೈತ್ರಿ, ಅದಕ್ಕೋಸ್ಕರ ನೀರು ನಿಮ್ಗೆ ಜಾಸ್ತಿ ಹಾಕ್ಕೊಡ್ರಿ ಅಂತ ಹೇಳಿದ್ದು. ಆರಿದ ಮೇಲೆನೇ ತಿನ್ಬೇಕ್ರಿ ಇದು, ಯಾಕಂದ್ರೆ ಮಜ್ಜಿಗೆ ಸಾರು ಜೊತೆಗೆ ತಿನ್ಬೇಕಲ್ರಿ, ಆರಿದ ಮೇಲೆ ತಿನ್ಬೇಕು. ನಾ ಇಲ್ಲಿ ನೋಡ್ರಿ ಉಂಡೆ ಮಾಡಿಟ್ಟೇನೆ ಅದ್ರ ಜೋಳದ್ದು, ಮತ್ತು ಇದ್ರ ಜೊತೆಗೆ ಮಜ್ಜಿಗೆ ಸಾರು, ಒಂದು ಸ್ವಲ್ಪ ಕೆಂಪು ಚಟ್ನಿ, ಬೇಕಿದ್ರೆ ಸೈಡಿಗೆ ಒಂದಿಷ್ಟು ಉಳ್ಳಾಗಡ್ಡಿ ಹಾಕ್ಕೊಂಡು ತಿಂದ್ರಿ ಅಂದ್ರೆ ಇಷ್ಟು ಮಸ್ತ್ ಆಗಿರ್ತೈತಲ್ರಿ, ಭಾಳನ ರುಚಿಯಾಗಿರ್ತೈತೆ ರೀ. ನೀವು ಸ್ವಲ್ಪ ಜೋಳ ಪಾಲಿಷ್ ಮಾಡೋದು ಅದೆಲ್ಲ ಸ್ವಲ್ಪ ಕಷ್ಟಪಟ್ರಿ ಅಂದ್ರೆ ನೀವು ಒಂದು ಕಿಲೋ ಎರಡು ಕೆ ಜಿ ಅಷ್ಟು ನೀವು ಜೋಳನ ಮೊದಲಿಗೆ ಗಿರಣಿ ಗಿರಣಿ ಒಳಗೆ ಪಾಲಿಷ್ ಮಾಡಿಕೊಡ್ತಾರೆ. ಪಾಲಿಷ್ ಮಾಡಿ ಇಟ್ಕೊಂಡ್ರಿ ಅಂದ್ರೆ ಈ ರೆಸಿಪಿನ ಸರಳವಾಗಿ ಆರಾಮಾಗಿ ಮಾಡ್ಕೊಬೋದು ನೋಡಿರಿ. ಅಷ್ಟು ಮಸ್ತಾಗತ್ತೆ ರೀ ಈ ರೆಸಿಪಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ದಿವಸ ನಾನು ನಿಮ್ಗೆ ನಮ್ಮ ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ರೆಸಿಪಿ ಜೋಳದ ಅನ್ನ ಅಥವಾ ಜೋಳದ ಬಾಣ ಮಾಡಿ ತೋರಿಸೀನಿ. ನಿಮಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿಕೊಡ್ರಿ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗೋಣ ಅಂತ ಅಲ್ಲಿವರೆಗೂ thank you, ನಮಸ್ಕಾರ.